Hello kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಆ ಇಂದ ಅಹವರೆಗಿನ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಒಂದೇ ವಿಡಿಯೋದಲ್ಲಿ ನೀವು ಆ ಇಂದ ಅಹವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಬೋದು. ಆ ಅಗಸ. ಅಗಸ ಅಂದರೆ ಬಟ್ಟೆ ಒಗಿತಾರಲ್ಲ ಅವ್ರನ್ನ ನಾವು ಅಗಸ ಅಂತ ಹೇಳ್ತೀವಿ. ಹಾಗೆ ಬಟ್ಟೆ ಐರನ್ ಮಾಡ್ತಾರಲ್ಲ ಅವ್ರನ್ನೂ ಕೂಡ ಅಗಸ ಅಂತ ಹೇಳ್ತೀವಿ. ನೆಕ್ಸ್ಟ್ ಅಮರ, ಅವಸರ. ಅವಸರ ಅಂದರೆ ಅರ್ಜೆಂಟ್. ಅಗ್ನಿ ಅಂದರೆ ಫೈರ್. ಅವಕಾಶ ಚಾನ್ಸ್. ಅನುವಾದ ಟ್ರಾನ್ಸ್ಲೇಟ್. ಯಾವುದಾದ್ರು ಒಂದು ಭಾಷೆಯಲ್ಲಿರೋ ಕಥೆನೋ ಅಥವಾ ಕಾದಂಬರಿನೋ ಇನ್ನೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ತೀವಲ್ಲ, ಅದನ್ನು ಅನುವಾದ ಅಂತ ಹೇಳ್ತೀವಿ. ನೆಕ್ಸ್ಟ್ ಅಬಲೆ. ಅಭ್ಯಾಸ ಅಂದರೆ ಪ್ರಾಕ್ಟೀಸ್. ಅರಳು, ಹೂವು ಅರಳುತ್ತಲ್ಲ ಅದನ್ನು ನಾವು ಅರಳು ಅಂತ ಹೇಳ್ತೀವಿ. ಹಾಗೆ ಅರ್ಥ ಅಂದರೆ ಮೀನಿಂಗ್. ನೆಕ್ಸ್ಟ್ ಲೆಟರ್ ಆ ಇಂದ ಪ್ರಾರಂಭವಾಗುವ ಸರಳ ಪದಗಳು. ಆಕಳು. ಆಕಳು ಅಂದರೆ ಹಸುವಿನ ಮರಿ ಅಂದರೆ ಕರು. ನೆಕ್ಸ್ಟ್ ಆರತಿ, ದೇವರಿಗೆ ಆರತಿ ಎತ್ತುತ್ತೀವಲ್ಲ ಅದು. ನೆಕ್ಸ್ಟ್ ಆಕಾಶ ಅಂದರೆ ಸ್ಕೈ. ಆಗಮನ ಅರೈವಲ್. ಆವರಣ ಬ್ರ್ಯಾಕೆಟ್. ಆದ್ಯತೆ ಇಂಪಾರ್ಟೆನ್ಸ್. ಆದ್ಯತೆ ಅಂದರೆ ಇಂಪಾರ್ಟೆನ್ಸ್. ಆಮಂತ್ರಣ ಅಂದರೆ ಇನ್ವಿಟೇಷನ್. ಆಲಯ, ಆಲಿಂಗನ ಅಂದರೆ ಹಗ್. ನೆಕ್ಸ್ಟ್ ಆತೊರೆ. ನೆಕ್ಸ್ಟ್ ಈ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು ನನ್ನ ಜೊತೆ ನೀವು ಓದಬೇಕು. ಇನ. ಇನ ಅಂದರೆ ಸೂರ್ಯ, ಸನ್. ಇಂಚರ ಒಂದು ಹುಡುಗಿ ನೇಮ್. ಇಂಪನ, ಇಂಗಿತ, ಇಟ್ಟಿಗೆ. ಇಟ್ಟಿಗೆ ಅಂದರೆ ಮನೆ ಕಟ್ಟೋದಕ್ಕೆ ಉಪಯೋಗಿಸ್ತೀವಲ್ಲ ಅದು. ಬ್ರಿಕ್, ಬ್ರಿಕ್ ಅಂತ ಇಂಗ್ಲೀಷ್ಲಿ ಹೇಳ್ತೀವಿ. ಇಳೆ. ಇಳೆ ಅಂದರೆ ಭೂಮಿ, ಅರ್ತ್. ಇತಿಹಾಸ ಅಂದರೆ ಹಿಸ್ಟ್ರಿ. ಇಳಿಜಾರು, ಸ್ಲೋಪ್. ಇತ್ಯಾದಿ ಅಂದರೆ ಎಕ್ಸೆಟ್ರಾ. ನೆಕ್ಸ್ಟ್ ಇಂತಿ. ನೆಕ್ಸ್ಟ್ ಇಹ. ನೆಕ್ಸ್ಟ್ ಲೆಟರ್ ಯಾವುದು? ಈ. ಈ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಯಾವುದು ನೋಡೋಣವಾ? ಈಶಾ. ಈಶಾ ಅಂದರೆ ಈಶ್ವರ, ಲಾರ್ಡ್ ಶಿವ. ಈಗ. ಈಗ ಅಂದರೆ ನಾವು. ಈ ಕ್ಷಣ, ಅದು ಕೂಡ ನಾವು ಅಂತಲೇ ಅರ್ಥ ಕೊಡುತ್ತೆ. ಈಶಾನ್ಯ. ಈಶಾನ್ಯ ಅಂದರೆ ನಾರ್ತ್ ಈಸ್ಟ್, ಇದು ಒಂದು ದಿಕ್ಕು. ಈಶ್ವರ ಅಂದರೆ ಲಾರ್ಡ್ ಶಿವ. ಈಚೆ ಔಟ್ಸೈಡ್. ಈಟಿ ಡಾಟ್, ಈಗಲೂ. ಈಜು ಅಂದರೆ ಸ್ವಿಮ್. ಈಚಲ ಅಂದರೆ ಅದೊಂದು tree name. Next let next letter ಯಾವುದು? ಉ. ಉ ಇಂದ ಪ್ರಾರಂಭವಾಗುವ ಪದಗಳು ಉದರ. ಉದರ ಅಂದರೆ ಹೊಟ್ಟೆ, ಸ್ಟಮಕ್. ಉದಕ. ಉರಗ ಅಂದರೆ ಸ್ನೇಕ್. ಉಯ್ಯಾಲೆ. ಉಯ್ಯಾಲೆ ಅಂದರೆ ಸ್ವಿಂಗ್. ಹಾಗೆ ಉತ್ತೇಜನ ಅಂದರೆ ಎನ್ಕರೇಜ್ಮೆಂಟ್. ಉದಯ ಅಂದರೆ ರೈಸ್, ಸೂರ್ಯ ಉದಯ ಆಗುತ್ತೆ ಅಂತ ಹೇಳ್ತೀವಲ್ಲ ಅದು. ನೆಕ್ಸ್ಟ್ ಉದ್ಯೋಗ. ಉದ್ಯೋಗ ಅಂದರೆ ಜಾಬ್. ಉತ್ಸವ. ಉತ್ಸವ ಅಂದರೆ ಫೆಸ್ಟಿವಲ್. ಉಲ್ಲಾಸ ಹ್ಯಾಪಿನೆಸ್. ಉಡುಗೆ ಕ್ಲಾತ್. ನೆಕ್ಸ್ಟ್ ಲೆಟರ್ ಉ. ಉ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಊಟ ಫುಡ್, ಊರು ವಿಲೇಜ್, ಊರ್ಮಿಳ, ಊದುಕಡ್ಡಿ ಅಂದರೆ ದೇವ್ರ ಮುಂದೆ ಹಚ್ತೀವಲ್ಲ ಇನ್ಸೆನ್ಸ್ ಸ್ಟಿಕ್ ಅಂತ ಇಂಗ್ಲೀಷ್ಲಿ ಹೇಳ್ತೀವಿ. ನೆಕ್ಸ್ಟ್ ಊತ ಸ್ವೆಲ್ಲಿಂಗ್, ಊದು ಕೊಳವೆ ಊರ್ವಶಿ. ನೆಕ್ಸ್ಟ್ ಲೆಟರ್ ರು. ರು ಇಂದ ಋಷಿ ಸೇಜ್. ಋತು ಏನು? ಋತು ಅಂದರೆ ಸೀಸನ್. ಋಣ, ಋಗ್ವೇದ. ಋಗ್ವೇದ ಅಂತ ಎಲ್ಲಿ ಬರುತ್ತೆ? ಸೋಷಿಯಲ್ಲಿ. ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೆ ಅಥರ್ವವೇದ. ನೆಕ್ಸ್ಟ್ ಋಣಾತ್ಮಕ negativity. Sorry next letter A. ಎರಕ. ಎರಕ ಅಂದರೆ ಅಚ್ಚು, ಮೋಲ್ಡ್. ಎಡ ಅಂದರೆ ಲೆಫ್ಟ್. ಎಷ್ಟು, how much. ಎಣ್ಣೆ, ಆಯಿಲ್. ಎರಡು, ಟೂ, ನಂಬರ್ ಟೂ. ಎತ್ತರ, ಹೈಟ್. ಎಪ್ಪತ್ತು ಅಂದರೆ ಸೆವೆಂಟಿ. ನೆಕ್ಸ್ಟ್ ಎದ್ದೇಳು ಅಂದರೆ ವೇಕಪ್. ಎಮ್ಮೆ, ಬಫೆಲೋ. ಎಗರು, ಜಂಪ್. ಎಲೆ, ಲೀಫ್. ನೆಕ್ಸ್ಟ್ ಎ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಏಡಿ, ಕ್ರ್ಯಾಬ್. ಏಕೆ, ವೈ, ಇಂಗ್ಲೀಷ್ನಲ್ಲಿ ವೈ ಅಂತ ಹೇಳ್ತೀವಿ. ಏಣಿ, ಲ್ಯಾಡರ್. ಏರು, ಏಳು ಅಂದರೆ ಸೆವೆನ್. ಏಲಕ್ಕಿ, ಇಲಾಚಿ. ಏಕ, ಒನ್. ಏತಕ್ಕೆ, ಇದು ಕೂಡ ವೈ ಅಂತಲೇ ಇಂಗ್ಲೀಷಲ್ಲಿ ಹೇಳ್ತೀವಿ. ಹಾಗೆ ಏರ್ಪಾಟು, ಅರೇಂಜ್ಮೆಂಟ್. ಏಳಿಗೆ, ಪ್ರಾಸ್ಪರಿಟಿ. ಹಾಗೆ ಲಾಸ್ಟ್ ಏನು ಅಂದರೆ ಇಂಗ್ಲೀಷ್ನಲ್ಲಿ what. Next letter I. ಐದಳ ಅಂದರೆ ಐದು ದಳಗಳಿರುವ ಹೂವು. ನೆಕ್ಸ್ಟ್ ಐವರು, ಐದು ಜನ. ಐದು, ಫೈವ್. ಐಸಿರಿ ಅಂದರೆ ಸಂಪತ್ತು. ಐಕ್ಯತೆ, ಒಗ್ಗಟ್ಟು. ಐನೂರು ಅಂದರೆ ಫೈವ್ ಹಂಡ್ರೆಡ್. ನೆಕ್ಸ್ಟ್ ವರ್ಡ್ ಐಚ್ಛಿಕ, ಆಪ್ಷನಲ್.
ಐಶ್ವರ್ಯ, ಅದು ಕೂಡ ಸಂಪತ್ತು ಅನ್ನೋ ಅರ್ಥನೇ ಕೊಡುತ್ತೆ. ಐರಾವತ ಅಂದರೆ ಆನೆ, ಎಲಿಫೆಂಟ್. ಆನೆಗೆ ಇನ್ನೊಂದು ಸಮಾನಾರ್ಥಕ ಪದ ಐರಾವತ. ಐಷಾರಾಮಿ, ಐಷಾರಾಮಿ ಅಂದರೆ ಲಕ್ಸುರಿ. Next letter ಓ. ಓ ಇಂದ ಪ್ರಾರಂಭವಾಗುವ ಸರಳ ಪದಗಳು ಒಂಟೆ ಅಂದರೆ ಕ್ಯಾಮಲ್, ಒಂದು ಒನ್, ಒನಕೆ ಕುಟ್ಟೋದಕ್ಕೆ ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ ಅದನ್ನು ಒನಕೆ ಅಂತ ಹೇಳ್ತೀವಿ. ಹಾಗೆ ಒನಕೆ ಓಬವ್ವ ನಿಮಗೆ ಗೊತ್ತೇ ಇದೆ. ನೆಕ್ಸ್ಟ್ ಒಡವೆ, ಜ್ಯುವೆಲ್ರಿ. ಒಗ್ಗರಣೆ, ಸಾಂಬಾರಿಗೆ ಒಗ್ಗರಣೆ ಹಾಕ್ತೀವಲ್ಲ ಅದು. ನೆಕ್ಸ್ಟ್ ಒಕ್ಕೊರಲು, ಒಪ್ಪಿಕೋ, ಅಗ್ರಿ. ಒದ್ದಾಟ, ಒಮ್ಮೆ, ಒನ್ಸ್ ಅಪಾನ್ ಎ ಟೈಮ್. ಒಲವು ಅಂದರೆ ಪ್ರೀತಿ, ಲವ್. ನೆಕ್ಸ್ಟ್ ಲೆಟರ್ ಓ. ಓಲಗ, ಓದು, ರೀಡ್. ಓಟ, ರನ್. ಓಡು, ಇದು ಕೂಡ ರನ್ ಆಗುತ್ತೆ. ಓಹೋ, ಓಡಾಡು ಅಂದರೆ ವಾಕ್ ಮಾಡು. ನೆಕ್ಸ್ಟ್ ಓಡಿ ಹೋಗು, ರ್ಯಾನ್ ಅವೇ, ಓರಗೆ, ಓಡಾಟ. ನೆಕ್ಸ್ಟ್ ಲೆಟರ್ ಔ. ಔಷಧ, ಮೆಡಿಸಿನ್. ಔದಾರ್ಯ ಅಂದರೆ ಜನರಾಸಿಟಿ. ಹಾಗೆ ಔಡಲ, ಔತಣ, ಫೀಸ್ಟ್. ಔರಣ, ಔದಾರಿತ ಅಂದರೆ ಜನರಸ್. ಔರಂಗಜೇಬ, ಇದು ಹಿಸ್ಟ್ರಿಲಿ ಬರೋ ಒಬ್ಬ ವ್ಯಕ್ತಿ ಹೆಸರು. ನೆಕ್ಸ್ಟ್ ಲೆಟರ್ ಯಾವುದು? ಅಂ. ಅಂಗಡಿ ಅಂದರೆ ಶಾಪ್. ಅಂಜೂರ ಅದೊಂದು ಡ್ರೈ ಫ್ರೂಟ್. ಅಂಬರ ಅಂದರೆ ಆಕಾಶ, ಸ್ಕೈ. ಅಂದ, ಬ್ಯೂಟಿ. ಅಂಗಾರಕ, ಅಂಗ ಅಂದರೆ ಪಾರ್ಟ್ಸ್. ಅಂಬಿಕಾ, ಅಂದರ. ನೆಕ್ಸ್ಟ್ ಅಂಜಿಕೆ ಅಂದರೆ ಹೆದರ್ಕೊಳ್ಳೋದು. ಅಂಕ, ಮಾರ್ಕ್ಸ್, ನಿಮ್ಮ ಟೆಸ್ಟ್ಗಳಲ್ಲಿ ಮಾರ್ಕ್ಸ್ ಬರುತ್ತಲ್ಲ ಅದು. ನೆಕ್ಸ್ಟ್ ಅಂಕಣ. ನೆಕ್ಸ್ಟ್ ಲಾಸ್ಟ್ ಲೆಟರ್ ಅಹ. ಅಹ ಇಂದ ಪ್ರಾರಂಭವಾಗುವ ಯಾವುದೇ ಅಕ್ಷರಗಳಿಲ್ಲ, ಹಾಗಾಗಿ ಬೇರೆ ಪದಗಳಲ್ಲಿ ಅದನ್ನು ಉಪಯೋಗಿಸ್ಕೊಳ್ತೀವಿ. ಆ ಪದಗಳು ಪುನಃ ಅಂದರೆ ರಿಪೀಟ್, ವಿನಃ, ಸ್ವತಃ, ದುಃಖ, ಅಂತಃಕರಣ, ನಮಃ, ಪ್ರಾತಃ, ಪ್ರಾಯಶಃ, ಮನಃ, ಶಾಂತಿ. ಇದಿಷ್ಟು ಆ ಇಂದ ಅಹವರೆಗಿನ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಿಮಗೆ ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾನು ಅದನ್ನು ಸಾಲ್ವ್ ಮಾಡ್ತೇನೆ. ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಸಾಲ್ವ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನಮಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ, ಹಾಗಾಗಿ ಲೈಕ್ ಮಾಡೋದನ್ನ ಮರಿಬೇಡಿ. ಬಾಯ್.